Government job ಅಂದ್ರ ಇವಾಗ ಬಡವ ಏನು.
ಆಕಿಗ್ ಮೋಸ ಮಾಡ್ಲತ್ತಾನ, ಆಕಿಗ್ ತಗೊಂಡ್ ಓಡ್ ನಡ್ದ.
ಅನ್ನ ಹೇಳಿ ಅವ್ರಿಗೆ ನಾವ್ ಸತ್ಯ ಅಂದ್ರೆ ಅವ್ರಿಗೆ ಗೌರ್ಮೆಂಟ್ ಲಿಂದ ರೊಕ್ಕ ಬರ್ತಾವ, ಅದ್ರ ಕಡೆಯಿಂದ ಹೆಣ್ಮಕ್ಳು ಆತ.
ಏನಲ್ಲಿ ನಮ್ಗೇನೆಲ್ಲ ಬರ್ಲು ಯಪ್ಪ.
ಏನ್ ಹೆಣ್ಣು ಸಿಗಲ್ಲ ಹೊಂಟಿಲ್ಲ, Government job ನಿಮಗಿಲ್ಲ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕಂಟೆಂಟ್ನಾಗ ಏನಿಲ್ಲ, ಸಿಂಪಲ್ ಆಗಿ ಎಲ್ಲಾ ಪೇರೆಂಟ್ಸ್ ಹುಡುಗಿ ಮದ್ವೆ ಅಂದ್ರಲ್ಲ ಬರೀ government job government job government job. ಯಾಕೆ ಪ್ರೈವೇಟ್ ಜಾಬ್ ದವ್ರು ಏನು ಮಾಡಂಗಿಲ್ಲ? ಸೊ ಇದ್ರ ಬಗ್ಗೆ ಅಭಿಪ್ರಾಯ ತಿಳ್ಕೊಂಬ ಮಂದಿ ಬಲ್. Government job ದವರಿಗೆ ಯಾಕೆ ಕೊಡ್ಬೇಕು? ಪ್ರೈವೇಟ್ ಜಾಬ್ ಕೆಲಸ ಮಾಡ್ತಾರ, ಮನಾರ್ ಗಳಿಸ್ತಾರ, ಅಂತವ್ರಿಗೆ ಎಲ್ಲ ಯೋಚನೆ ಮಾಡ. ಸೊ ಅದ್ರ ಸಂಬಂಧ ಜನರ ಬಗ್ಗೆ ಅಭಿಪ್ರಾಯ ಕೇಳಮ್ಮಿ, ಗೌರ್ಮೆಂಟ್ ಜಾಬೇ ಯಾಕೆ ಬೇಕಂತ ಕೇಳಮ್ರಿ. ಬರ್ರಿ, ಒಂದೇ ಒಂದ್ ಪ್ರಶ್ನೆ, ಒಂದೇ ಒಂದ್ ಪ್ರಶ್ನೆ ನೀವ್ ಹೇಳ್ತೀರಿ?
ಇಲ್ಲ, ಏನ್ ಕೇಳೋ ಕ್ವಶನ್ ಕೇಳ್ರ.
ಇವತ್ತ ನಾಳ ಎಲ್ಲಾ ತಂದೆ ತಾಯಿ ಹೆಣ್ಣು ಕೊಡೋದಿತ್ತಂತ ತಿಳ್ಕೊರಿ, Government job ಅದ ಅಷ್ಟೇ ಕೇಳ್ತಾರ. ನಿಮ್ಮ ಅಭಿಪ್ರಾಯ ಏನದ?
Government job ದವರು ಪರ್ ಮಂತ್ ಒಂದು thirty forty thousand salary afford ಮಾಡ್ತಾರ ಅನ್ಕೋರಿ.
ಓಕೆ.
ಅದೇ ಇವಾಗ ಕೆಲಸ ಮಾಡೋರು ತರ್ಟಿ ತೌಸಂಡ್ ಸಂಪಾದನೆ ಮಾಡ್ಲತ್ತಾರ, ಬಿಸ್ನೆಸ್ ಮಾಡೋರು ಅವ್ರಿಗಿಂತ ಜಾಸ್ತಿ ಮಾಡ್ಲತ್ತಾರ.
ಸಿಂಪಲ್. ಹಾ, ಹೌದು.
ಈಗ ಕೆಲವೊಬ್ರು ಸಿಚುವೇಶನ್ ಇರ್ತದ, ಅವ್ರು ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿ ಅವ್ರ ಜಾಬಿಗೆ ಸೇರ್ತಾರ. ಕೆಲವೊಬ್ರು ಪರಿಸ್ಥಿತಿ ಹಿಂಗಿರ್ತದ, ಅವ್ರು ಓದ್ಬೇಕಂತ ಆಸಕ್ತಿ ಇದ್ರು ಅವ್ರು ಜಾಬ್ ಕಂಟಿನ್ಯೂ ಮಾಡ್ಲಕ್ ಆಗಲ್ಲ.
ಆಗಲ್ಲ, ಏನೋ ಹಾ,
ಈಗ ಅಂತವ್ರು ಏನ್ ಮಾಡ್ಬೇಕು? ಅವ್ರ ಮದ್ವೆನೇ ಆಗ್ಬಾರ್ದ?
ನಮ್ಮ ಮಕ್ಕಳು ಒಳ್ಳೇದಾಗಿ ಸುಖವಾಗಿರ್ಲಿ ಅಂತಂದ್ Government job ನೋಡ್ಲತ್ತಾರ. Government job ಮಾಡೋರೆಲ್ಲ ದಲ್ಲಾಳಿ ಕೆಲಸ ಮಾಡೋರಾಗ್ಯಾರ, ಬಡವ್ರ ಮಕ್ಕಳಿಗೆ ಮೋಸ ಮಾಡೋರಾಗ್ಯಾರ. ರೈತರ ಮಕ್ಕಳಿಗೆ ಒಂದ್ ಎಕರೆ ಆಗ್ಲಿ, ಅರ್ಧ ಎಕರೆ ಆಗ್ಲಿ, ನಾಲ್ಕು ಎಕರೆ ಆಗ್ಲಿ ಹೊಲ ನೋಡಿ ಒಂದು ಉದ್ಯೋಗ ಮೇಲೆ ಒಂದು ಹುದ್ದೆ ಮೇಲೆ ಹಣ ಅಂತಂದ್ ಆ ಮಗಳಿಗೆ ಕೊಟ್ಟಿದ್ರ ಆ ಮಗಳ ಜೀವನ ಬಂಗಾರ ಆಗ್ತದ.
ಸರ್, Government job ತಗೊಂಡ್ ಏನ್ ಮಾಡದ? ಯಾವ್ದೇ ಒಂದ್ ಹುಡುಗಿ ಮ್ಯಾರೇಜ್ ಮಾಡ್ಕೊಂಡ್ರು ನಮ್ ಸಂಗಟ ಚೆನ್ನಾಗಿರ್ಬೇಕಷ್ಟೇ. ಅದಕ್ಕೂ ನಾವು ಎಲ್ಲರೂ ಗೌರ್ಮೆಂಟ್ ಅಂತೇ ಬೇಕಾಗಿಲ್ಲ, ನಾವು ದುಡಿತೀವಿ, ನಾವು ಮಾಡ್ತೀವಿ.
ಹಾ.
ಯಾರಾದ್ರೂನು ಒಂದ್ ಹುಡುಗಿ ಮ್ಯಾರೇಜ್ ಮಾಡ್ಕೊಂಡ್ರು ಚೆನ್ನಾಗಾಗೆ ನೋಡ್ಕೋತಾರ.
ಹೌದೌದು.
ಯಾಕ ನಮ್ ಹೆಂಡತಿ ಇರ್ತಾಳ, ನಾವು ಚೆನ್ನಾಗಾಗೆ ನೋಡ್ಕೋಬೇಕಾಯ್ತದ.
ಸೂಪರ್. ಇಲ್ಲ, ಆಕ್ಚುಲಿ ಇವ್ರಿಗೆ ಕೇಳ ನಾಗಬೇಡ್ರಿ, ಹೇಳ್ರಿ ನೀವು ನಿಮ್ ಮನ್ಸಿನಾಗ ಇದ್ದಿದ್ದು.
ಈಗ ನಾವೊಂದ್ ತಂದೆ ಇದ್ದ ನನಗೊಂದ್ ಮಗಳಿದ್ದಳು ಅಂದ್ರೆ ನಾನು Government job ದವನೇ ಕೊಡ್ತೇನೆ.
ಓಕೆ.
ಯಾಕೆ?
ಯಾಕೆ?
ನನ್ ಮಗಳ ಸೇಫ್ಟಿ ಮುಖ್ಯ.
ಹಾ.
ಯಾಕಂದ್ರ ನಾ ಕಷ್ಟ ನೋಡಿ ಬಂದಿರೋದು ಬಂದಿರ್ತ ಬಂದಿರ್ ಬಂದಿದ್ದ ಇರ್ತೇನೆ.
ಓಕೆ.
ಸೊ ಅದೇ ಮಗಳನ್ನು ಜರ ಚಲೋ ಒಂದ್ ಮನೆಗೆ ಹೋಗಿ ಚಲೋ ಇದ್ದು ನಾ ಅಪ್ಪ ಅದನ್ನ ತಿನ್ಸ್ಲಕ್ ಆಗ್ಲಾರ್ದು ಮಗ ಗಂಡ ಗಂಡ ತಿನ್ನಿಸ್ತಾನ ಅಂತ ತಿಳ್ಕೊಂಡು ಆ ರೀತಿ ಉದ್ದೇಶ ನಮ್ದು.
ಓಕೆ. ಓಕೆ.
Government job ಅಂಬುದು ಏನದ, ಒಕ್ಕಲ್ತನ ಮಾಡೋರಿಗೂ ಕೊಡ್ಬೋದು.
ಹಾ, ಅಂದ್ರೆ ಈಗ ಮೇನ್ ನಂಗ ಅನ್ಸ ಮಟ್ಟಿಗೆ ಕ್ಯಾರೆಕ್ಟರ್ ಗಿಂತ ಹೆಚ್ಚಿಗ ಗೌರ್ಮೆಂಟ್ ಜಾಬೇ.
ಹಾ, ಅದೇ ಬರ್ತಲ್ರಿ ಲಾಸ್ಟ್ ಕ್ಯಾರೆಕ್ಟರ್. ನಾಳೆಗೆ ಇವ- ಇವಾಗ ಸರಿಯಾಗನ ನನ್ ನೀವು ಸರಿಯಾಗಿದ್ರೆ ನಂಗೆ ಗೊತ್ತದ. ಇನ್ನೊಂದ್ ವರ್ಷ ಆಗೋದು ಕೂಡ ಅವರಾದ್ರೆ ನಾ ಏನ್ ಮಾಡ್ಲಿ?
ಅದೇ ನೀವು ತಿಳ್ಕೊರಿ. ಈಗ ನೋಡ್ರಿ, ಜಾಬ್ ಇದ್ದವನೇ ಕುಡ್ದು ಇದು ಮಾಡ್ತಾನಂದ್ರ ಅದಕ್ಕೇನ್ ಹೇಳ್ತೀರಿ?
ಬ್ಯಾಕ್ ಗ್ರೌಂಡ್ ಇರ್ತದಲ್ಲ.
ಕಡಿತನ ನಿವಾಸ ಇರ್ಬೇಕು.
ಹೌದು.
ನಾಳೆ ಮೊದ್ಲೇ ಬಿಟ್ಟು ಹೋದ್ರೆ ಅಕ್ಕಿ ಬೇರೆ, ನೀವು ಬೇರೆ.
ನೀವ್ ಯಾರ ಮನಿ ಮಂದಿ ಹೈರಾಣ ಮಾತ್ರ.
ಈಗಿನ ಜಮಾನ ಏನಿಲ್ಲ, ಮನೆ ಹೆಂಡತಿ ಬಿಟ್ರು ಮನಿ ನೋಡೋದು ಹೆಚ್ಚಾಗ್ಯದ.
ಹಾ. ಹಾ.
ಆ, ಅದು ನೋಡ್ತಾರೆ ಹಿಂಗ್ ಕೈ ಮಾಡ್ಗಳಿಗಿಲೆ ಯಾವ ಹುಡುಗಿ ಕೈ ಮಾಡ್ತದ ಚಾಟಿ ಅಲ್ಲಾಡ್ದು ಅವ್ರಿಗೆ ಗೊತ್ತ ಬಿ ಆಗಲ್ಲ.
ಹಾ.
ಸುಮ್ಮನೆ ಎಲ್ಲ ಇದು ಇವೆಲ್ಲ ಪ್ಲಾಸ್ಟಿಕ್ ಬಂದವ ಈಗೆಲ್ಲ.
ಕರೆ ಕರೆ
ಈ ಪ್ಲಾಸ್ಟಿಕ್ ಹೋಗ್ತದ ಎಂದ್ ಹೋಗ್ತದ ಗೊತ್ತಿಲ್ಲ, ಆದ್ರೆ ಇದನ್ನ ಭೂಕಂಪ ಆಯ್ತದ ಲಾಸ್ಟಿಗೆ.
ಅಷ್ಟು ಜನ ಮೈಂಡ್ದಾಗಿಂದ ಅದು ತೆಗಿಬೇಕು. ನಾವು Government job ಇದ್ದವ್ರಿಗೆ ಮಕ್ಳಿಗೆ ಕೊಡ್ತೇವೆ. ಮ ಯಾವ- ಯಾರಿಗೂ Government job ಇಲ್ಲ ಅಂದ್ರೆ ಮಕ್ಳಿಗೆ ಮನೆಗೆ ಇಟ್ಕೋತಾರೆ. ಸಿಂಪಲ್ ಕ್ವಶನ್ ಅದಲ್ಲ.
ಕರೆ ಕರೆ ಕರೆ.
ಸೊ ಹಂಗಾಗಿ ಫಸ್ಟ್ ಮೈಂಡ್ದಾಗಿಂದ ಅದು ತೆಗಿಬೇಕು.
ಹಾ.
ಎಲ್ಲರೂ ದುಡಿಮೆ ಸೇಮ್ ಮಾಡ್ಲತ್ತಾರ, But ಅವ್ರವ್ರದ್ದು ಒಂದು ಪೊಸಿಷನ್ ಚೇಂಜ್ ಅದ ಅಟ್ಟೆ.
Correct. ಅಷ್ಟೇ ಅಷ್ಟೇ.
ಅದಕ್ಕೆ ಬಿಟ್ಟು ಮಕ್ಳಿಗೆ ಏನ್ ನೋಡ್ಬೇಕು? ಊಟ ತಿಂಡಿ, ಹಾ, ಉಟ್ಕೊಳಕ್ ಬಟ್ಟೆ, ಅವ್ರ ಸಂಸಾರದಾಗ ಹಾ, ಅದು ಇಂಪಾರ್ಟೆಂಟ್.
ಚಲೋ ಇಡ್ಲತ್ತಾರ ಏನಿಲ್ಲ. Simple. ಹಾ.
Government job ಅದ, ಅವ್ನು ಒಂದ್ ಲಕ್ಷ ಸ್ಯಾಲ್ರಿ ಇದ್ರು ಅವ್ರ ಮನೆಗೆ ಬಂದು ಟಾರ್ಚರ್ ಕೊಡ್ಲತ್ತಾರ, ಏನ್ ಮಾಡ್ತಾರೆ?
ಏನ್ ಮಾಡ್ತೀರಿ?
ಅವ ದಿನ ನೂರು ರೂಪಾಯಿನ ಸಂಪಾದನೆ ಅವ್ನ ಹೆಂಡತಿ ಚಂದ ಇಟ್ಟಂದ್ರ ಅದು ಬೆಟರ್ ಅಲ್ಲ.
ಅಂಕಲ್ ಅಂಕಲ್ ಒಂದೇ ಒಂದು ಕ್ವಶನ್ ರೀ, ಕೇಳ್ರಿ ಮೇಡಮ್ ರೀ. ಕ್ವಶನ್ ರೀ, ಸಿಂಪಲ್ ಕ್ವಶನ್ ಅದ ಮೇಡಮ್. ಇಲ್ಲ, ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟ್.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ಒಂದ್ ಎರಡ್ ಮೂರ್ ಅಷ್ಟೇ ವಿಡಿಯೋಸ್ ಮಾಡಿದ್ದು.
ಜನಸಂಖ್ಯೆ ಬಹಳ ಇದೆ, ಎಲ್ಲರಿಗೂ ಗೌರ್ಮೆಂಟ್ ನೌಕರಿ ಸಿಗಲ್ಲ. ಅದೇ ಅವ್ರ ಮಗನಿಗೆ ಯಾರೇ ಹುಡುಗಿ ಹುಡುಕ್ಲ ಹೋದ್ರೆ ಅವ್ರು ಬಿ ಅದೇ ಕ್ವಶನ್ ಆಗಿದ್ರೆ ಅದು ಅವಾಗ ಗೊತ್ತಾಗ್ತದೆ.
ಹಾ.
ಅವನಿಗೆ ಹೊಲ ಬೇಕು, ಅದು ಬೇಕು. ಹೊಲ ತಗೊಂಡೇನು ಮ್ಯಾರೇಜ್ ಮಾಡ್ಕೊಂಡ್ಮೇಲೆ ಏನು ಹೊಲದಾಗ ಕೆಲಸ ಮಾಡಿಸ್ತೀವಿ?
ಹೌದೌದು.
ಮನೇಲೇ ಅಷ್ಟೇ ಇರ್ಬೇಕು.
ಮನೆಗೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸರ್, ಅವ್ರದ್ದು ಬಿ ಕರೆಕ್ಟ್ ಅದ ರೀ. ಈಗ ಫ್ಯೂಚರ್ ಸೆಕ್ಯೂರಿಟಿ ಅವ್ರ ಬಿ ನೋಡ್ಬೇಕಲ್ಲ. ಅವ್ರ ಅವ್ರ ಮಗಳಿಗೆ ಸಣ್ಣಗೆ ಹಿಡಿದು ಚಲೋ ನೋಡ್ಕೊಂಡಿರ್ತಾರೆ. Government job ಅಂದ್ರ ಒಂದ್ ಸೆಕ್ಯೂರಿಟಿ ಅದ ರೀ. ಪ್ರೈವೇಟ್ ಜಾಬ್ ಸೆಕ್ಟರ್ದಾಗ ಎಲ್ಲರಿಗೆ ಎ ಐ ಬಂದದ, ಅದೆಲ್ಲ ಜಾಬ್ ಎಲ್ಲ ತಿಂದು ಹೋಗ್ಲತ್ತದ ರೀ.
ಹಾ. ಹಾ.
ಈಗ ಪ್ರೈವೇಟ್ ದಾಗ ಏನ್ ಸೆಕ್ಯೂರಿಟಿ ಜಾಸ್ತಿ ಉಳ್ದಿಲ್ಲ ಸರ್. ಅದಕ್ಕೆ ಅವ್ರು ಗೌರ್ಮೆಂಟ್ ಅಂಬದ್ನು ಪಾಯಿಂಟ್ ಅದ ಸರ್.
ಉತ್ತರ ಒಂದೇ ಒಂದ್ ಪ್ರಶ್ನೆ.
ಏನು?
Government job ಇದ್ದವರಿಗೆ ಕುರ್ತಾ ಹೆಣ್ಣ ಆತರ, ಅದ್ರ ಬಗ್ಗೆ ನಿಮ್ದೊಂದು ಅಭಿಪ್ರಾಯ ಏನದ?
ಅಂದ್ರೆ
ಚಾಕ್ರಿ ಬಿ ನೋಡಲ್ಲ ಇವತ್ತ ನಾಳ.
ಹೌದು.
ಒಬ್ಬೊಬ್ರು ತಿಳಿದವ್ರು ಹುಂಡ ಬಿ ತಗೊಂಬಲ್ಲ.
ಹೆಣ್ಣು ಸಿಗಲ್ಲ ಹೊಂಟಿಲ್ಲ, Government job ನಿಮಗಿಲ್ಲ.
ನಮಗ್ ಇಲ್ರಿ, ಪ್ರೈವೇಟ್ ಜಾಬ್ ಅದ, ನಮಗ್ ಹೆಣ್ ಸಿಗಲ್ಲ ಹೊಂಟಾರ. ಅದ್ರ ಸಲಕ್ಕೆ ಎಲ್ಲೋರ್ ಎಲ್ಲೋರ್ ಸಲುವಾಗಿ ನಂದ್ ಬಿ ವಿಡಿಯೋ ಮಾತಿನ.
ನೋಡಿದ್ರೆ ಈಗ ನಮ್ ಕಡೆ ಬೀದರ್ದಾಗ ನೋಡ್ರಿ, ನಾವು ಜನಕ್ಕೆ ಎಷ್ಟ್ ರೆಸ್ಪೆಕ್ಟ್ ಕೊಡ್ತೇವಲ್ರಿ ಅಂದ್ರ ನಮ್ ಬೀದರ್ದಾಗ ಜನ ನಮಗ್ ಸಪೋರ್ಟ್ ಮಾಡಲ್ಲ. ಸಪೋರ್ಟ್ ಅಂದ್ರ ನಾವ್ ಏನ್ ಒಂದು ವೇಲಿಂದ ಕೇಳ್ತೇವಲ್ರಿ, ಆ ವೇಲಿಂದ ಅವ್ರು ಆನ್ಸರ್ ಮಾಡಲ್ಲ. ಡಿಸ್ರೆಸ್ಪೆಕ್ಟ್ ಆಗುತ್ತೆ. ಇಂಥ ಜಾಗದ ನಮ್ಗೆ ಡಿಮೋಟಿವೇಟ್ ಆಗುತ್ತೆ. ಒಂದ್ ಮೂವತ್
ಲಜ್ಜಿದ ಲಜ್ಜಿದ್ದೇವ್, ನೀವು ಇಲ್ಲ ಅಂದ್ರೆ ಮತ್ತೊಬ್ಬರು ಹೇಳ್ತಾರ. ಅಟ್ಟೆ ಸಿಂಪಲ್ ಆಗಿ ಏನಿಲ್ಲ.
ಒಂದ್ ಮೂವತ್ ಸೆಕೆಂಡ್ ಡಿಮೋಟಿವೇಟ್ ಆಗ್ತೇವ್ರಿ, ಮತ್ ನೆಕ್ಸ್ಟ್ ತರ್ಟಿ ಒನ್ ಸೆಕೆಂಡ್ ಮತ್ ಆಕ್ಟಿವ್ ಆಗಿ ಮತ್ ಒಂದ್ಸಲ ಮತ್ ವಿಡಿಯೋ ಮಾಡ್ತೇವೆ.
ಅಟ್ಟೆ ಅಟ್ಟೆ ಬೈ, ಡಿಮೋಟಿವೇಟ್ ಆಗೋದೇ ಇಲ್ಲ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಹೆಂಗಿದ್ರಿ? ಆರಾಮಿದ್ರಿ? ಒಂದ್ ಪ್ರಶ್ನೆ ಕೇಳ್ತೀನಿ ನಿಮಗ್, ಹೇಳ್ತ್ರಿ? ಅರೆ ಪ್ರಶ್ನೆ ಕೇಳ್ರಿ ನೀವು.
ಆಮೇಲೆ ಹೇಳ್ರಿ.
ನನಗೆ ಕೇಳಕ್ಕೆ ಬರ್ಲೋ ಯಪ್ಪ, ಅಂತವೆಲ್ಲ ನಮಗ್ ಗೊತ್ತಿಲ್ಲ ಸುಮ್ನೆ.
ಸರಿ, ಎಂಡ್ ಆಫ್ the day ಏನ್ ಬೇಕು ಇದ್ರಿ? ಸುಖ, ಶಾಂತಿ, ನೆಮ್ಮದಿ ಕೊಡತ್ತೀರಂದ್ರೆ ಅಷ್ಟೇ ಸಾಕು.
ಈಗ ಇವತ್ತ ನಾಳೆಗೆ ಅವ್ರ ಮಕ್ಳು ಸುಖದ್ಲಿಂತ ಇರ್ಬೇಕಂತಂದ್ರ ಅವ್ರ Government job ಅಂತ ನೋಡ್ತಾರ್ರಿ. ಬಟ್ ಹುಡುಗನ್ ಕ್ಯಾರೆಕ್ಟರ್ ನೋಡ್ಕೆ ಅವ್ರು ಡಿಪೆಂಡ್ ಆಗ್ಬೇಕ್ರಿ ಅಷ್ಟೇ.
ಆಕ್ಚುಲಿ ನನ್ನ ಅಭಿಪ್ರಾಯ ಆಕ್ಚುಲಿ ನನ್ನ ಅಭಿಪ್ರಾಯ
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಒಂದರ ರೊಕ್ಕ ಮುಖ್ಯ.
ಗೌರ್ಮೆಂಟ್ ಅಂತ ಇಲ್ಲ, ಗೌರ್ಮೆಂಟ್ ನಾಳೆ ಡ್ಯೂಟಿ ಇರ್ತಾನೆ, ನಾಳೆ ಡ್ಯೂಟಿ ಇರಲ್ಲ. ಅವಾಗ ಹೆಂಗ್ ಮಾಡ್ಬೇಕು ಅವ?
ಹೌದು.
ಅವ್ನು ಕೂಲಿ ಕೆಲಸ ಮಾಡಕ್ ಬರಲ್ಲ.
ಬರಲ್ಲ.
ಅವಾಗ ಹೆಂಗ್ ಮಾಡ್ತ್ರಿ? ಏನ ಬಿಸ್ನೆಸ್ ನೋಡ್ಕೊಡ್ರಿ, ಯಾರ ಕೆಲಸ ಮಾಡ್ತಾನ, ಕೂಲಿ ಕೆಲಸ ಮಾಡ್ತಾನ, ಅದನ್ನ ಕೊಡ್ರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಸತ್ತಿ ಮೇಲ್ ಬಿ ಏನೋ ಒಂದ್ ಇರ್ತದ ಆಕಿಗೆ ಅಂತ.
ಹಾ, ಈಗ ನಾವು ಪ್ರೈವೇಟ್ ಮಂದಿ ಇದ್ರೆ ಪೇಮೆಂಟ್ ಬರಲ್ಲ, ಹಿರಿಯರ್ ತಕನೇ ಇರ್ತದ ನಮ್ದು.
ಕರೆ.
ಈಗಿನ ಜನರೇಷನ್ ಆಲ್ಮೋಸ್ಟ್ ಎಲ್ಲ ಚಪ್ರಿ ಮಾಡ್ಕೋತ ಓಡಾಡ್ತಾವ್ರಿ.
Oh my God, chapri.
ಮನ್ಯಾಗ ಅವರು ಏನಂತಾರ್ರಿ, ಏನೋ ಡೈಲಾಗ್ ಅದೆಲ್ಲ ಹಳಿ ಮಂದಿ ಹೇಳಿದ್ರು, ಮನ್ಯಾಗ ತಿನ್ನಕ ಇಲಿಗಳಿಗೆ ಇಲಿ ಉಪಾಸ ಇಲಿ ಉಪಾಸ ಎಲ್ಲ
ಜೋಳ ಇಲ್ಲ ಈಗಂತ ಏನೋ.
ಕಾಲ್ಸ್ಲಕ್ಕ ತನ್ನ ಹೆಣ್ಣೆಲ್ಲ ಸರಿಯಾಗಿ ಮನೆ ಹೋಗ್ಲಿ ಅಂತ ಆ ವಿಚಾರ ತಾಯಿ ತಂದೆ ತಾಯಿ ತಂದೆ ಮಾಡೇ ಕೊಡ್ತಾರ್ರಿ.
ಹೌದು.
ಕೆಲವರು ಪೇರೆಂಟ್ಸ್ ಏನ್ ಮಾಡ್ತಾರೆ, ಹೆಣ್ಣು ಏನು ಮಾಡಲ್ಲ, ಕೊಟ್ ಮನೆಗೆ ಹೋಗ್ತಾಳೆ, ಅವಳಿಗೆ ಕಡಿಮೆ ಶಿಕ್ಷಣ ಕೊಡ್ಸೋಣ ಅಂತ ಹೇಳ್ತಾರೆ. ಗಂಡಿನವ್ರು ಜಾಸ್ತಿ ಶಿಕ್ಷಣ ಕಲಿಸ್ತಾರೆ, ನೌಕರಿ ಪಡ್ಕೊಂತಾರೆ, ಹೆಣ್ಣಿಗೆ ಕೇಳ್ತಾರೆ. ಹೆಣ್ಣಿಗೂ ಸಮಾನ ಶಿಕ್ಷಣ ಕೊಡ್ಬೇಕು, ಗಂಡಿಗೂ ಸಮಾನ ಶಿಕ್ಷಣ ಕೊಡ್ಬೇಕು, ಇಬ್ರಿಗೂ ಜಾಬ್ ಸಿಗುತ್ತೆ, ಇಬ್ರು ಬಾಳ್ ಸಂಗತಿಯಾಗಿ ಬೆಳಿತಾರೆ.
ಹೆಣ್ ಕೊಡ್ತಾ ಅಂತಾರ ಅದ್ರಿಗೆ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಕನ್ನಡ ಬರ್ತವ?
ಇಲ್ಲ, ಇಂಗ್ಲೀಷ್ ಬರ್ತಾವ್ರಿ.
ಇಂಗ್ಲಿಷ್ ಬರ್ತಾವ ಅಂತ. ಇಂಗ್ಲಿಷ್
ಕನ್ನಡ ಕನ್ನಡ ಬರ್ತಾವ ಅಂದ್ರೆ ಮತ್ತೆ
ಒಕ್ಕೋ ಮಂದಿ ಕನ್ನಡನೇ ಹೊಂಟಿಲಿ ಇವತ್ತು ನಾಳ. ಅದಕ್ಕೆ ಅದಕ್ಕೆ ಈಗ
ಮಕ್ಳು ಇರ್ಬೋದು ಅವ್ರು. ಬೈಯದ್ನಾಗ ಸೀದಾ ಬೈತಿ. Government job ಅಂದ್ರ ಇವಾಗ ಬಡವ ಏನ್ ಅವ ಹತ್ತು ಸಾವಿರಗೆ, ಒಂಬತ್ ಸಾವಿರಗೆ, ಆರ್ ಸಾವಿರಗೆ ಕೆಲಸ ಮಾಡಿರ್ತಾನ.
ಹೌದೌದು. ಹಾ.
ಅವ್ನ ಕಷ್ಟ ಯಾರು ನೋಡ್ಬೇಕು?
ಏನಂತೀರಿ ಇವರಿಗೆಲ್ಲ? Government job, government job
ಇವೆಲ್ಲ ಏ ಮದ್ವೆ ಅಂದ್ರ ನೋವನ್ನ ಲವ್ ಅಂತ. ಕವ ಎಲ್ಲ ಮಾಡ್ಕೊಂಡ್ರೆ ಎಲ್ಲ.
ಹುಡುಗಿಯವ್ರಿಗೆ ನಮ್ಮ ಹುಡುಗಿ ಮೈ ನಡೆದವ ಎರಡು ವರ್ಷ ಆಯ್ತು. ಮೈ ನಡೆದ ಹುಡುಗಿ ಮೈ ಎದಿ ಮೇಲೆ ಇಕ್ಕೋಬಾರ್ದು. ಯಾವ್ದಕ್ಕಿಂತ ಹಣೆ ಬರ್ರಿ ಎಲ್ಲಿದ ಅಲ್ಲಿ ಹೋಯ್ತದ. Government job ಯಾಕೆ ಕೊಡ್ಬೇಕು? ಗೌರ್ಮೆಂಟ್ ಎಲ್ಲಿ ಬರ್ಬೇಕು? ಎಲ್ಲ ಹುಡುಕಿ ಹುಡುಕಿ ಅವ್ರ ಜವಾನಿನೇ ಹೋಯ್ತು. ಹೊಲ ಮಾಡೋನೇ ಕರೋಡಪತಿ, ಹೊಲ ಮಾಡೋನೇ ಲಖಪತಿ, ಅವ ದುಡೋ ಕೂಲಿ ಮಾಡೋನೇ ಹಜಾರ್ ರೂಪಾಯಿ ಗಳಿಸ್ತಾನ. ಈ ನೌಕರಿದು ಹಜಾರ್ ರೂಪಾಯಿ ಗಳಿಸಲ್ಲ.
ಈಗ ಲಗ್ನ ಮಾಡ್ಕೋತಾರ, ಎರಡ್ ವರ್ಷಕ್ಕೆ ಹೆಂಡತಿ ಬಿಟ್ಟು ಕೊಡ್ತಾರ. ಎಣ್ಣೆ ಹೊಡೆಯೋದು, ಅದೇ ತಿರುಗೋದು, ದುಷ್ಟ ಚಟದ ಪರಿಣಾಮದಿಂದ ಹಿಂಗೆಲ್ಲ ವ್ಯವಸ್ಥಿತ ಬಹಳ ಹದಗೆಟ್ಟು ಹೋಗ್ಯದ.
ನಮಗ ಗೌರ್ಮೆಂಟ್ ಅಥವಾ ಏನು ಇದು ಬಿಸ್ನೆಸ್ ಅದು ಬೇಕಾಗಿಲ್ಲ. ನಮಗ್ ಒಳ್ಳೆ ಗಂಡ ನೋಡ್ಕೋಬೇಕು, ಒಬ್ಬ ಒಬ್ಬೊಂದು ಹುಡುಗಿ ನೋಡ್ಕೋಬೇಕು ಚಲೋ ಅಂತಂದು ಒಬ್ಬ ಗಂಡ ಬೇಕು.
ನೌಕರಿ ಹಜಾರ್ ತರದ್ ಬಾಜಾರ್ ಮಾಡುತ್ತ.
ಹಜಾರ್ ತರದ ಬಾಜಾರ್ ಮಾಡ್ತದ.
ಬಾಜಾರ್.
ಆಗ ಅನೇಕ ಹುಡುಗರು ಬಿ ಹದಿನೈದು ಇಪ್ಪತ್ತು ಸಾವಿರ ದುಡೋರು ಸುಖವಾಗಿ ಬಾಳತ್ತಾರ.
ಕರೆಕ್ಟ್.
ಒಂದು ಮಂತ್ಲಿ ಮೂವತ್ ನಲ್ವತ್ತು ಸಾವಿರ Government job ಆದ್ರು ದುನೇ ಅವ್ರ ಮನೆಯವ್ರಿಗೆ ದುನೇ ಟಾರ್ಚರ್ ಕೊಡ್ಲತ್ತಾರ.
Government job ಇರ್ತದ ಹುಡುಗಗ, ಬಟ್ ಅವ್ನ ಚಟ ಖರಾಬ್ ಇದ್ರೆ ಏನ್ ಮಾಡ್ತೀರಿ? ರೀಸೆಂಟ್ ಒಂದ್ ಘಟನೆ ಆಯ್ತು ಬೆಂಗಳೂರು ನೋಡ್ರಿ, ನಲ್ವತ್ನಾಲ್ಕು ಲಕ್ಷ ಖರ್ಚು ಮಾಡಿ ಅವ್ರ್ ತಂದೆ ಮಗಳಿಗೆ ಲಗ್ನ ಮಾಡ್ಯಾನ.
ಓಕೆ.
ಅವನಿಗೆ ಗಂಡಸ್ತಾನೆ ಇಲ್ಲ.
ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ವಿಡಿಯೋ ನೋಡಿರ್ ನೀವು ಹೆಂಗ್ ಬಂದದ ಏನಿಲ್ಲ ಅಂತ ಸಿಂಪಲ್ ಆಗಿ. ಬಟ್ ನಾವ್ ಹೇಳೋದು ಒಂದೇ, ಜಾಬ್ ಯಾವ್ದೇ ಇರ್ಲಿ ಮನುಷ್ಯತ್ವ ನೋಡ್ರಿ, ಮಾನವೀಯತೆ ನೋಡ್ರಿ, ಹೆಂಗ್ ಅದರಂತ ನೋಡ್ರಿ, ಅವಾಗ ಕೂಡ್ರಿ. Government job government ಜಾಬೇ ಅಂತ ಅನ್ ಹಿಡ್ಕೊಂಡು ಕೂಡ್ಲಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ರೊಕ್ಕ ಇಂಪಾರ್ಟೆಂಟ್ ಅದ, ರೊಕ್ಕ ಸಂಗಟ ಮಾನವೀಯತೆ ಇಂಪಾರ್ಟೆಂಟ್ ಅದ. ಮಾನವೀಯತೆ ಸಂಗಟ ರಾತ್ರಿ ಮಲ್ಕೊಂಬರಿ ನಿದ್ದಿ ಹತ್ತದೇನಿಲ್ಲ ಕಣ್ಣಿಗೆ, ಅದು ಬಹಳ ಇಂಪಾರ್ಟೆಂಟ್ ಅದ. ಸಿಂಪಲ್ ಆಗಿ ಹೇಳ್ತೀನಿ, ನಮ್ಮ ವಿಡಿಯೋ ನೋಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತೆ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.